Hi friends, ಎಲ್ಲರಿಗೂ ನಮಸ್ಕಾರ. ಈ ವರ್ಷ ನಮಗೆ ಮಹಾಶಿವರಾತ್ರಿ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಬುಧವಾರ ಎರಡು ಸಾವಿರದ ಇಪ್ಪತ್ತೈದರಂದು ಬರ್ತಾ ಇದೆ. ಶಿವರಾತ್ರಿ ಆಚರಣೆಗೆ ಅನೇಕ ಒಂದು ದಂತಕಥೆಗಳನ್ನು ನಾವು ಕೇಳ್ಬೋದು. ಈ ದಿನ ಶಿವ ಪಾರ್ವತಿಯರ ವಿವಾಹವಾದ ದಿನ ಅಂತ ಹೇಳ್ಬೋದು. ಅದರ ಜೊತೆಗೆ ಸಮುದ್ರ ಮಂಥನದಲ್ಲಿ ವಿಷ ಉದ್ಭವಿಸಿದಾಗ ಲೋಕ ಕಲ್ಯಾಣಕ್ಕಾಗಿ ಶಿವನು ಆ ಒಂದು ವಿಷವನ್ನು ಸೇವಿಸಿದ ದಿನ, ನೀಲಕಂಠನಾದ ದಿನ ಇದ್ದಾದ್ರಿಂದ ಈ ದಿನ ಮಹಾಶಿವರಾತ್ರಿಯನ್ನು ಆಚರಣೆ ಮಾಡ್ತಾರೆ. ಶಿವನಿಗೆ ಪ್ರಿಯವಾದ ದಿನ ಮಹಾಶಿವರಾತ್ರಿ. ಈ ದಿನ ಶಿವನಿಗೆ ಯಾರು ಅತ್ಯಂತ ಭಕ್ತಿಯಿಂದ ಪೂಜೆ ಸಲ್ಲಿಸಿ ಜಾಗರಣೆಯನ್ನು ಮಾಡ್ತಾರೋ ಅವರು ಶಿವನ ಸಂಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ ಅಂತ ಶಿವನು ಪಾರ್ವತಿಯಲ್ಲಿ ಶಿವಪುರಾಣದಲ್ಲಿ ತಿಳಿಸಿದ್ದಾನೆ ಅಂತ ಹೇಳ್ಬೋದು. ಶಿವನಿಗೆ ಬಿಲ್ವಪತ್ರೆ, ಜೇನುತುಪ್ಪ, ಹಾಲು, ಮೊಸರು ಇವುಗಳು ತುಂಬಾ ಪ್ರಿಯ. ಈ ದಿನ ಪೂಜೆಯಲ್ಲಿ ಯಾರು ಈ ಒಂದು ವಸ್ತುಗಳನ್ನು ಉಪಯೋಗಿಸಿ ಪೂಜೆಯನ್ನು ಸಲ್ಲಿಸ್ತಾರೋ ಖಂಡಿತವಾಗ್ಲೂ ಅವ್ರಿಗೆ ಒಳ್ಳೆಯ ಫಲ, ಶಿವನ ಅನುಗ್ರಹ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಮಹಾಶಿವರಾತ್ರಿಯ ಪೂಜಾ ವಿಧಾನ ಸರಳವಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಮಹಾಶಿವರಾತ್ರಿಯ ದಿನ ಪೂಜೆ, ಜಾಗರಣೆ, ಉಪವಾಸ ತುಂಬಾ ಮಹತ್ವ ಅಂತ ಹೇಳ್ಬೋದು. ಈ ದಿನ ನದಿಯಲ್ಲಿ ಸ್ನಾನ ಮಾಡಿ ಪೂಜೆಯನ್ನು ಸಲ್ಲಿಸಿದ್ರೆ ತುಂಬ ಒಳ್ಳೆಯ ಫಲಗಳನ್ನು ಪಡಿತೀರಾ, ಸರ್ವ ಪಾಪಗಳ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಆದರೆ ಈಗ ಪಟ್ಟಣದ ಕಡೆ ನದಿಗಳು ಇಲ್ಲದೆ ಇರೋದ್ರಿಂದ ಮನೆಯಲ್ಲೇ ನೀವು ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಹಬ್ಬದ ಹಿಂದಿನ ದಿನವೇ ಮನೆಯೆಲ್ಲ ಶುದ್ಧಿ ಮಾಡ್ಕೊಂಡಿರಬೇಕು. ಹೊಸಲನ್ನು ಸಹ ಶುದ್ಧಿ ಮಾಡಿಕೊಂಡು ಅರಿಶಿನ, ಕುಂಕುಮ, ರಂಗೋಲಿಗಳಿಂದ ಅಲಂಕಾರ ಮಾಡಿಕೊಂಡು ಬಾಗಿಲಿಗೆ ಮಾವಿನ ಎಲೆಗಳ ತೋರಣಗಳನ್ನು ಕಟ್ಟಿರಬೇಕು. ಇನ್ನು ಪೂಜಾ ದಿನ ಬೆಳಗ್ಗೆ ತಲೆಗೆ ಸ್ನಾನ ಮಾಡಿಕೊಂಡ ನಂತರ ಪೂಜೆಗೆ ಅಣಿಯನ್ನು ಮಾಡ್ಕೋಬೇಕು. ಶಿವನಿಗೆ ಬಲು ಪ್ರಿಯವಾದ ಮಾಲ್ಪೂವ ಅಥವಾ ಜೇನುತುಪ್ಪ, ಮೊಸರು, ಹಾಲಿನಿಂದ ಮಾಡಿರುವಂಥ ನೈವೇದ್ಯ ಆಗ್ಬೋದು, ಅಥವಾ ಗೋಧಿ ರವೆಯಿಂದ ಮಾಡಿರುವಂಥ ಸಿಹಿ ತಿಂಡಿಗಳಾಗ್ಬೋದು. ಇವುಗಳನ್ನು ನೀವು ನೈವೇದ್ಯಕ್ಕೆ ಇಡ್ಬೋದು. ಇನ್ನು ಪೂಜಾ ವಿಧಾನಕ್ಕೆ ಬಂದರೆ ನೀವು ಮನೆಯಲ್ಲಿ ಶಿವಲಿಂಗ ಅಥವಾ ಶಿವನ ಫೋಟೋ ಅಥವಾ ಶಿವನ ವಿಗ್ರಹಕ್ಕೆ ಪೂಜೆಯನ್ನು ಸಲ್ಲಿಸ್ಬೋದು. ಶಿವನ ಲಿಂಗಕ್ಕೆ ಯಾರು ಅಭಿಷೇಕವನ್ನು ಮಾಡೋ ಪದ್ಧತಿ ಇರುತ್ತೋ ಅವರು ಮನೆಯಲ್ಲೇ ಅಭಿಷೇಕದ ಮುಖಾಂತರ ಪೂಜೆಯನ್ನು ಶುರು ಮಾಡ್ಬೋದು. ಅಭಿಷೇಕ ಯಾರು ಮನೆಯಲ್ಲಿ ಮಾಡೋದಿಲ್ವೋ ಅವರು ದೇವಸ್ಥಾನಕ್ಕೆ ಹೋಗಿ ಅಭಿಷೇಕಕ್ಕೆ ಬೇಕಾಗಿರುವಂಥ ವಸ್ತುಗಳನ್ನು ಕೊಟ್ಟು ಅಭಿಷೇಕವನ್ನು ಕಣ್ಣಾರೆ ನೋಡಿ ಮನೆಗೆ ಬಂದು ಪೂಜೆಯನ್ನು ಮುಂದುವರಿಸ್ಬೋದು. ಮೊದಲನೇದಾಗಿ ದೀಪಗಳನ್ನು ಬೆಳಗಿಸ್ಕೊಂಡು ಗಂಧದ ಕಡ್ಡಿಯನ್ನು ಹಚ್ಚಿ ವಿಘ್ನ ವಿನಾಯಕನಿಗೆ ಮೊದಲನೇ ಪೂಜೆಯನ್ನು ಅರ್ಪಿಸಬೇಕು. ಈ ದಿನ ಶಿವನಿಗೆ ಬಿಲ್ವ ಪತ್ರೆಯಿಂದ ಪೂಜೆಯನ್ನು ಸಲ್ಲಿಸಿದ್ರೆ ತುಂಬಾ ಒಳ್ಳೆ ಫಲಗಳನ್ನು ಪಡಿತೀರಾ. ಶಿವನ ವಿಗ್ರಹ ಅಥವಾ ಫೋಟೋ ಅಥವಾ ಒಂದು ಲಿಂಗ ಇದ್ದರೆ ಖಂಡಿತವಾಗ್ಲೂ ಅದಕ್ಕೆ ಬಿಲ್ವ ಪತ್ರೆಯ ಅರ್ಚನೆಯನ್ನು ಮಾಡ್ತಾ ಶಿವನ ಅಷ್ಟೋತ್ತರವನ್ನು, ಶಿವನ ಅಷ್ಟಕವನ್ನು, ಶಿವನ ಸ್ತೋತ್ರ ಮಂತ್ರಗಳನ್ನು ಹೇಳ್ಕೊಂಡು ಪೂಜೆಯನ್ನು ಸಲ್ಲಿಸಬೇಕು.
ಶಿವನಿಗೆ ಇಷ್ಟವಾದ ಎಕ್ಕದ ಹೂವಿನ ಹಾರ, ಪಾರಿಜಾತ ಹೂವಿನ ಮಾಲೆಯನ್ನು ಅರ್ಪಿಸಿದ್ರೆ ತುಂಬಾ ಉತ್ತಮ. ಇನ್ನು ಬಿಲ್ವಪತ್ರೆಯ ಒಂದು ಅಭಿಷೇಕ ಅರ್ಚನೆಯನ್ನು ಮಾಡಿದ ನಂತರ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಸಲ್ಲಿಸಿ ಇಟ್ಟಿರುವಂಥ ನೈವೇದ್ಯವನ್ನು ಸಮರ್ಪಣೆ ಮಾಡಿ. ನಿಮಗೆ ನೈವೇದ್ಯಕ್ಕೆ ಯಾವುದು ಸಾಧ್ಯ ಆಗುತ್ತೋ ಅದನ್ನು ಇಡ್ಬೋದು. ಇನ್ನು ಮನೆಯಲ್ಲೇ ಅಭಿಷೇಕ ಮಾಡುವಂಥವರು ಪಂಚದ್ರವ್ಯಗಳಿಂದ ಶಿವನ ಲಿಂಗಕ್ಕೆ ಅಥವಾ ಶಿವನ ಒಂದು ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಿ ನಂತರ ಬಿಲ್ವಪತ್ರೆಯಿಂದ ಅರ್ಚನೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸ್ಬೋದು. ಪೂಜೆ ಸಲ್ಲಿಸಿ ಆದ ನಂತರ ಇಟ್ಟಿರುವಂಥ ನೈವೇದ್ಯವನ್ನು ಮನೆ ಮಂದಿಯೆಲ್ಲ ಹಂಚಿಕೊಂಡು ತಿನ್ನಬೇಕು. ಬೆಳಗ್ಗೆ ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ ಬರೋದಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋರು ಸಂಜೆ ವೇಳೆಯಲ್ಲಿ ಹೋಗಿ ನಮಸ್ಕಾರವನ್ನು ಮಾಡಿಕೊಂಡು ದರ್ಶನ ಪಡ್ಕೊಂಡು ಬರ್ಬೋದು. ಇನ್ನು ಉಪವಾಸಕ್ಕೆ ಬಂದರೆ ಬೆಳಿಗ್ಗೆ ನೀವು ಉಪವಾಸವನ್ನು ಶುರು ಮಾಡಿ ಆ ನಾಳೆ ಬೆಳಿಗ್ಗೆ ಸ್ನಾನ ಮಾಡಿ ಪೂಜೆ ಸಲ್ಲಿಸೋವರೆಗೂ ಉಪವಾಸದಲ್ಲಿ ಇರಬೇಕು. ಉಪವಾಸ ಮಾಡುವಂಥವರು ಸಾತ್ವಿಕ ಆಹಾರವನ್ನೇ ತೆಗೆದುಕೊಳ್ಬೇಕು ಅಥವಾ ಬರೀ ಹಾಲು ಹಂಪಲನ್ನು ಮಾತ್ರ ತೆಗೆದುಕೊಳ್ಬೇಕು. ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಬಾರ್ದು. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಾನ್ ವೆಜ್ಜನ್ನು ಅಡುಗೆ ಮಾಡಬಾರ್ದು, ಯಾರೂ ತಿನ್ನಬಾರ್ದು. ಇನ್ನು ಜಾಗರಣೆ ವಿಚಾರಕ್ಕೆ ಬಂದರೆ ನೀವು ಬೆಳಗ್ಗೆಯಿಂದ ಆ ರಾತ್ರಿ ಪೂರ್ತಿ ಜಾಗರಣೆಯನ್ನು ಮಾಡಿ ಮತ್ತೆ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಸಲ್ಲಿಸಿದ ನಂತರ ನೀವು ಜಾಗರಣೆ ಉಪವಾಸವನ್ನು ಮುರಿಬೋದು. ಮನೆಯಲ್ಲಿ ಜಾಗರಣೆ ಪೂಜೆ ಮಾಡುವಂಥವ್ರು ಶಾಂತ ವಾತಾವರಣವನ್ನು ನೀವು ಅನುಸರಿಸಬೇಕು. ಕೆಟ್ಟ ಪದಗಳನ್ನು ಉಪಯೋಗಿಸಬಾರ್ದು, ಒಳ್ಳೆ ಮಾತುಗಳನ್ನೇ ಆಡಬೇಕು, ಎಲ್ಲರನ್ನೂ ಗೌರವದಿಂದ ಕಾಣಬೇಕು. ಜಾಗರಣೆ ಮಾಡುವಂಥವ್ರು ಖಂಡಿತವಾಗ್ಲೂ ದೇವರ ಧ್ಯಾನದಲ್ಲಿ ಮುಳುಗಿದ್ರೆ ತುಂಬ ಉತ್ತಮ ಫಲಗಳ ಫಲಗಳನ್ನು ಪಡಿತೀರ. ಈ ದಿನ ವಿಶೇಷವಾಗಿ ಪೂಜಾ ಸಮಯದಲ್ಲಿ ಅಖಂಡ ದೀಪವನ್ನು ಸಹ ಬೆಳಗಿಸ್ತಾರೆ. ಅಖಂಡ ದೀಪ ಬೆಳಗಿಸೋದ್ರಿಂದ ಏಕಾಗ್ರತೆ, ಭಕ್ತಿ, ಶ್ರದ್ಧೆ ಹೆಚ್ಚಾಗುತ್ತೆ. ಇನ್ನು ನಮಗೆ ಧ್ಯಾನ ಆ ಅಖಂಡ ದೀಪದ ಮೇಲೆ ಇರೋದ್ರಿಂದ ಶಿವನ ಧ್ಯಾನನೂ ಜಾಸ್ತಿಯಾಗಿ ತುಂಬ ಉತ್ತಮ ಫಲಗಳನ್ನು ಸಹ ಪಡಿತೀರ. ಮನೆಯಲ್ಲಿ ಅಖಂಡ ದೀಪ ಬೆಳಗಿಸೋದ್ರಿಂದ ಪಾಸಿಟಿವ್ ಎನರ್ಜಿ ಅನ್ನೋದು ಮನೆಗೆ ಜಾಸ್ತಿ ಆಗುತ್ತೆ, ಮನೆಯಲ್ಲೇ ಅಭಿವೃದ್ಧಿ ಅನ್ನೋದು ಕಾಣ್ಬೋದು. ಅಖಂಡ ದೀಪವನ್ನು ಅಗ್ನಿಮೂಲೆಯಲ್ಲಿ ಅದಕ್ಕೆ ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯನ್ನು ಬಳಸಿ ಒಂದು ಅಖಂಡ ಬತ್ತಿಯನ್ನು ಇಟ್ಟು ಅದನ್ನು ಏಕಾರತಿಯಿಂದ ಅಥವಾ ಗಂಧದ ಕಡ್ಡಿಯಿಂದ ಪೂಜೆ ಸಮಯದಲ್ಲಿ ಬೆಳಗಿಸ್ಕೋಬೇಕಾಗತ್ತೆ. ಇಪ್ಪತ್ನಾಲ್ಕು ಗಂಟೆಗಳು ಸತತವಾಗಿ ಉರಿಯೋ ರೀತಿ ನೋಡ್ಕೋಬೇಕಾಗತ್ತೆ. ಸರಳವಾಗಿ ಪೂಜೆ ಮಾಡುವಂಥವ್ರು ದೀಪಗಳನ್ನು ಬೆಳಗಿಸ್ಕೊಂಡು ಒಂದು, ಎರಡು, ಮೂರು ನಿಮಗೆ ಎಷ್ಟು ಸಿಗುತ್ತೋ ಅಷ್ಟು ಬಿಲ್ವ ಪತ್ರೆಯನ್ನು ತೊಗೊಂಬಂದು ಶಿವನಿಗೆ ಅರ್ಪಿಸಿ ನೂರ ಎಂಟು ಬಾರಿ ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡು ಪೂಜೆ ಸಲ್ಲಿಸಿದ್ರೂ ಸಾಕು. ಭಕ್ತಿಯಿಂದ ಈ ರೀತಿ ಸರಳವಾಗಿ ಸಲ್ಲಿಸಿದ್ರು ಶಿವನ ಅನುಗ್ರಹಕ್ಕೆ ಸಂಪೂರ್ಣರಾಗಿ ಪಾತ್ರರಾಗ್ತೀರ. ಎಲ್ಲರಿಗೂ ನಮಸ್ಕಾರ.